ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ವಡಗೇರಿ ಗ್ರಾಮದಲ್ಲಿ ಅಭಿನಂದನಾ ಸಮಾರಂಭ. ಹಸ್ರತ್ ಪೀರ್ ಉನ್ನತಿ ಗಡ್ಡಿ ದರ್ಗಾಕ್ಕೆ ಭೂದಾನಿಗಳು ದಿವಂಗತ ಸಂಗನಗೌಡ ಬಿ ದೇಸಾಯಿ ಅವರ ಕುಟುಂಬಕ್ಕೆ ಅಭಿನಂದನಾ ಸಮಾರಂಭ. ಪೀರನಗುಡಿ ಮತ್ತು ಉನ್ನತಿ ಗಡ್ಡಿ ದರ್ಗಾಕ್ಕೆ ಭೂದಾನಿಗಳಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಶಟಸ್ಥಳ ಬ್ರಹ್ಮ ವಿಶ್ವರಾಧ್ಯ ಶಿವಾಚಾರ್ಯರು, ಬ್ರಹ್ಮನ್ಮಠ ಮಾಗಣಗಿರಿ ಹಾಗೂ ಪರಮ ಪೂಜ್ಯರಾದ ನಗನೂರು ಪೂಜ್ಯರು, ಖಾನಾಪುರದ ಪೂಜಾರಿಯವರು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಸದ್ಭಕ್ತ ಮಂಡಳಿ ಸೇರಿಕೊಂಡು ದಿವಂಗತ ಸಂಗಣ್ಣನ ಗೌಡ ದೇಸಾಯಿ ಜ್ಯೇಷ್ಠ ಪುತ್ರನಾದ ಭೀಮನಗೌಡ ದೇಸಾಯಿ, ಶಂಕರಗೌಡ ದೇಸಾಯಿ ಅವರಿಗೆ ಸಂಸ್ಥಾ ಪೀರನಗುಡಿ ದರ್ಗಾದ ಭಕ್ತಾದಿಗಳು ಸೇರಿಕೊಂಡು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಬಲ್ಲಾಬಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಪಟ್ಟಣ ಶೆಟ್ಟಿ ಸಾಹುಕಾರ್, ಮುಖಂಡರಾಗಿರ್ತಕ್ಕಂಥ ನಾಗಪ್ಪ ತಳವಾರ್, ಅದನೂರು ಬಂದಗಿ ಸಾಬ ಪೀರಾಪುರ್ ಹಾಗೂ ಅದನೂರು ಮತ್ತು ಮಲ್ಲ ವಡಗೇರಿ ಭಕ್ತರು ಸೇರಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಜರತ್ ಪೀರನಗುಡಿ ದರ್ಗಾದ ಮುಖಂಡರು ಚಾಂದ ಸಾಬ ಬಿ ಚೌಕಿ, ಮುರ್ತುಜಾ ಸಾಬ ಮುಲ್ಲಾ ದಿವಂಗತ ಸಂಗನಗೌಡರ ಕುಟುಂಬಕ್ಕೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ತಿಳಿಸಿದ್ದಾರೆ. Amaresh Nayak, NKS TV 4 news, Yadgir.
ಇದೆ, ಅದು ಯಾರೂ ಕಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂಗನಗೌಡರು ಜಾತಿ ಮತ ಪಂಥಗಳೆನ್ನದೆ ಸಮತಾ ಭಾವನೆಯಿಂದ ಈ ದರ್ಗಾಕ್ಕೆ ಭೂಮಿಯನ್ನು ದಾನ ಮಾಡಿದಾರ. ಅವರಿಗೆ ಎಷ್ಟು ಕೊಂಡಾಡಿದರೂ ಕೂಡ ಎಷ್ಟು ಕಡಿಮೆ ಅಂತ ಈ ಸಂದರ್ಭದೊಳಗೆ ಹೇಳೋದಕ್ಕೆ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಹುಡುಗರಲ್ಲಿ ಹುಡುಗರಾಗಿ, ವಯೋವೃದ್ಧರಲ್ಲಿ ವಯೋವೃದ್ಧರಾಗಿ.